ಇಂಥ ಜನರನ್ನು ಮನೆಗೆ ಯಾವತ್ತೂ ಕರೆಯಲೇಬಾರದು. ಗುರು ಹಿರಿಯರ ಪ್ರಕಾರ ಈ ಥರ ಇರೋ ಐದು ರೀತಿ ಜನಗಳನ್ನು ಮನೆಗೆ ಎಂದಿಗೂ ಕರೆಯಬಾರದು. ಹಾಗೆ ಗೌರವ ಕೂಡ ಕೊಡಲೇಬಾರದು. ಒಳ್ಳೆಯವರ ಥರ ನಟನೆ ಮಾಡೋರನ್ನು, ಕೆಟ್ಟ ಕೆಲಸ ಮಾಡೋರನ್ನು, ಮೋಸ ಮಾಡೋರನ್ನು, ನಾಸ್ತಿಕರನ್ನು ಹಾಗೂ ನೋವುಂಟು ಮಾಡೋರನ್ನು ಎಂದಿಗೂ ಮನೆಗೆ ಕರೆಯಬಾರದು. ತಮ್ಮ ಕೆಟ್ಟ ಸ್ವಭಾವವನ್ನು ಮರೆಮಾಚಿ ನಮ್ಮ ಮುಂದೆ ಒಳ್ಳೆಯವರ ಥರ ನಟಿಸೋ ಜನರ ಸಹವಾಸ ಎಂದಿಗೂ ಮಾಡಬಾರ್ದು. ಮುಂದೊಂದು ದಿನ ಅದು ನಮಗೆ ಅಪಾಯ ತರಬಹುದು. ಕಳ್ಳತನ, ದರೋಡೆ ಇಂಥ ಕೆಟ್ಟ ಕೆಲಸ ಮಾಡುವ ಜನಗಳ ಸಹವಾಸ ಎಂದಿಗೂ ಮಾಡಬಾರ್ದು. ಇವರಿಂದ ನಮ್ಮ ಘನತೆ, ಪ್ರತಿಷ್ಠೆ ಹಾಗೂ ಗೌರವಕ್ಕೆ ಧಕ್ಕೆ ಬಂದೇ ಬರುತ್ತೆ. ಬೇರೆಯವರ ಹಣವನ್ನು ಕಳ್ಳತನ ಮಾಡಬೇಕನ್ನೋ ಮಂದಿಯನ್ನು, ಬೇರೆಯವರಿಗೆ ಮೋಸ ಮಾಡಬೇಕನ್ನೋ ಮಂದಿಯಿಂದ ದೂರ ಇರೋದು ಉತ್ತಮ. ಇಂಥ ಜನಗಳು ನಮಗೂ ಕೂಡ ಮೋಸ ಮಾಡಬಹುದು. ಹಾಗಾಗಿ ಇಂಥವರ ಸಹವಾಸ ಮಾಡದೇ ಇರೋದು ಉತ್ತಮ. ಬೇರೆಯವರಿಗೆ ನೋವುಂಟು ಮಾಡಿ ಖುಷಿ ಪಡೋ ಜನಗಳಿಂದ ದೂರ ಇರೋದು ಉತ್ತಮ. ಅವರಿಗೆ ಬೇರೆಯವರಿಗೆ ಒಳ್ಳೆಯದಾಗೋದು ಅವರಿಗೆ ಬೇಕಿರಲ್ಲ. ಬರೀ ಬೇರೆಯವರಿಗೆ ನೋವಾಗೋದನ್ನೇ ಬಯಸುವ ವ್ಯಕ್ತಿತ್ವ ಅವರದು. ಹಾಗಾಗಿ ಇಂಥ ಜನಗಳ ಸಹವಾಸ ಮಾಡಲೇಬಾರ್ದು. ದೇವರ ಮೇಲೆ ನಂಬಿಕೆ ಇರದ ವ್ಯಕ್ತಿ, ದೇವರನ್ನು ನಂಬದ ವ್ಯಕ್ತಿಯಿಂದ ಆದಷ್ಟು ದೂರ ಇರೋದು ಒಳ್ಳೆಯದು. ಇಂಥ ವ್ಯಕ್ತಿಯಿಂದ ನಮ್ಮ ಭಾವನೆಗಳಿಗೆ ಧಕ್ಕೆ ಆಗಲೂಬಹುದು. ಹಾಗಾಗಿ ಇಂಥ ಜನಗಳ ಸಹವಾಸ ಒಳ್ಳೆಯದಲ್ಲ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಈ ವಿಡಿಯೋದಿಂದ ಹೊಸದೊಂದು ಏನಾದ್ರು ತಿಳಿದಿದ್ದರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ. ದಯವಿಟ್ಟು ನಮ್ಮಪರಂಪರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಹೊಸ ವಿಡಿಯೋದೊಂದಿಗೆ.